ತೇಯಿ ಇಚ್ಚಕ ಬಡಲನೆ ಎಳ ಅದು ಚಂದಡ ತೇಯಿ ಇರೋ ನಾಮನ ಅಲ್ಲಿ ಮುಚ್ಚಿಕೊಂಡಿತ್ತಲ್ಲಿರೋ ಅವಳು. ನಂಗೆ ಗೊತ್ತಳೆ ನೀನ್ ಇಲ್ಲ ಮುತ್ತಿ ತಣಿತ್ತಿ ಅಂತ. ಏ, ವಾ, ಅಲ್ಲೇ ನೀನು, ವಾ, ನೀನು ಇಚ್ಚಲ್ಕ. ನಾನ್ ಬರಲ್ಲ, ನಾನು ಕಾಮೆಂಟ್ಕ ಹೋದು. ನಾನೇ ಇಚ್ಚಪ್ಪ ತಾತಂಕ. ಹ್ಞೂ, ಕಾಮೆಂಟ್ಕ ಕೇತು ಅಂತ. ಏ, ಕೇಳ್ತಾಳಂತೆ ಇವಾಗ ನೀನು ಇನ್ನೊಂದ್ಸತಿ ಇಚ್ಚಳ ಕುತಣಿಗ್ ಬಡಿಯ ಬೇಡೆ. ಬರಲ್ಲ ನೀಡ ಬರಲ್ಲ ಅಷ್ಟೇ ನಾನು. ಚೈತನ್ಯ ಬಾ. ಏನ್ ನಮ್ಮನ್ನ? ಇಡು, ಒಂದ್ ಕೆತ್ತ ಬರೋಣ ಇಡು ಇವಾಗ. ಅದಕ್ಕೆಂತಿಳ ಕಕ್ಕ ಬಾ ಅಲ್ಲ. ನಮ್ಮನ್ನ ನಾನು ಎಲ್ಲಿದ್ದಿಂತಾನೆ ಬರಲ್ಲ ನೀಡ ಬರಲ್ಲ ಅಂತ. ಎನ್ನರಿ ಅಲ್ಲೇ ಚೈತನ್ಯ ಈ ಕಡೆಗ್ ಬಾ ನೀನ. ಯಾಕ ನಮ್ಮನ್ನ? ಬಾ ನೀನು, ನಾನು ಹೆಚ್ಚಿನ. ಅದಕ್ಕೆಂತಿಳ ಬ್ಯಾಗ್ ಎಕ್ಕ ನರಿ ನೀನು. ಎಲ್ಲಕ ಎಕ್ಕನ ನನ್ನ? ಇನ್ನೆಲ್ಲಕ ಇಚ್ಚುಕ? ಹ್ಞೂ, ನಾನು ಬರಲ್ಲ ಇಚ್ಚುಳ, ನಾನು ಬರಲ್ಲ. ಚಾಬಿತಮ್ಮು, ನನ್ನ ಕಾಪಾಡಮ್ಮು, ಕಾಪಾಡು ಕಾಪಾಡು. ಎಕ್ಕನಿದ್ಯಾ ಬ್ಯಾಗು ಇಲ್ಲ? ಹ್ಞೂ, ಎಕ್ಕನಿದ್ದೀನಿ. ಬಿರ್ಬೇಡ ಚೈತನ್ಯ, ಎಕ್ಕ ಇಲ್ಲ. ಹ್ಞೂ, ನಾಮನ್ನ ಇಕ್ಕನಿದ್ದೀನಿ. ಚಾಬಿತಮ್ಮು, ಆದಿಗಂತಳು, ಕಾಪಾಡಪ್ಪ ನನ್ನನ್ನು, ಕಾಪಾಡು ಕಾಪಾಡು. ಇವಳು ಇಚ್ಚಲ್ಕ ಎಕ್ಕನ ಹೋದಾಳೆ, ನಾನು ಆ ಇಚ್ಚಲ್ಕ ಹೋಗಲ್ಲ, ಕಾಮೆಂಟ್ಕ ಹೋಯ್ಕೋ. ಲೇ, ಬಾಮಿತ ವೀರ ನೀನ.
ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಎತ್ಕೊಂಡೋಗಿ, ಹೋಗ್ರಿ ಎತ್ಕೊಂಡು.
ಏ ದುಂಡಾಮ.
ಮುಚ್ಚು ಬಾಯ್, ಮುಚ್ಚ ಬಾಯೇ.
ಚಾಬಿತಮ್ಮು, ಇವಳೆಲ್ಲ ಒಯ್ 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 ಆಬಿದಳಮ್ಮ ನನ್ನ ನನ್ನ ಕಾಪಾಡಮ್ಮು, ಕಾಪಾಡಮ್ಮು, ಚಾಬಿತಮ್ಮು, ಚಾಬಿತಮ್ಮು.
ಎತ್ಕೊಂಡು ಹೋಗ್ರಪ್ಪ, ಹೋಗ್ರಿ ಎತ್ಕೊಂಡು.
ನರಿ ನಾಮನ ಏಕ ನರಿ. ದಿನಾನು ಇವಳಿಗೆ ಹಿಂಗೆ ಮರೆಕ. ನಾನ್ ಬರಲ್ಲ, ನೀಡ ಬರಲ್ಲ, ಇಟ್ಟಿರ್ಕ ಬರಲ್ಲ ನಾನು. ನಾನ್ ಕಾಮೆಂಟ್ ಹೋಯ್ಕೋ, ನಂಗೆ ಇಂಗ್ಲೀಷ್ ಬರ್ತವೆ, ನಾಮ ವಾತಾವರಣ ನೇಮು. ಆ ಹುಂಚಕಾಯಿ. ದುಂಡಮ್ಮ ವಾತಿ ಒಡು ಊಟ.
ಹಾಂ, ನೆಲ್ಲಿಕಾಯಿ.
ಚೈತನ್ಯ ವಾತಿ ಒಡು ಊಟ. ನಿನ್ನ ಬತ್ತಲಾಳಿ ಇಂಗ್ಲೀಷ್ ಕತ್ತು ಬೆಂತಿತ್ತ ನರಿಯಲೇ, ನರಿಯ ನಾಮನ ಏಕ ನರಿ ನಾಮನ. ಬಿರ ನನ್ನನ, ಬಿರಿ ನನ್ನನ. ಅದು ಚಂದ್ರ ಬ್ಯಾಗು ಎತ್ಕೊಬೇಡ. ಆ ಬಚ್ಚನ್ ಬಚ್ಚನ್ ನಾನು. ಅಯ್ಯೋ ಬಿರಿ ನನ್ನನ, ಬಿರಿ ನನ್ನನ. ಬಿಚ್ಚಿ ನಡಿ, ಈಚೆ ಹತ್ರ ಬಿಚ್ಚಿ ನಡಿ. ಹ್ಞೂ, ರೂಪ ಅಂತ ಅವಳೆ ಅಲ್ಲಿ ಬಿತ್ತಲ್ ನಡಿ ನೀ ಕತ್ತಡಿಯಾಗಿ.
ಏನು ಮಕ್ಕಳಮ್ಮ, ಏನು ಮಕ್ಕಳಮ್ಮ, ಇಸ್ಕೂಲ್ಗೆ ಹೋಗಕ್ಕೂ ಇಷ್ಟು ಗಲಾಟೆ. ಅಯ್ಯೋ ಭಗವಂತ. ಏ ರಘು, ರಘು, ರಘು. ಓ ಚಿಕ್ಕಪ್ಪ, ಕೂತ್ಕೊಳ್ರಿ. ಹೆಂಗಿದ್ಯಾ? ಹ್ಞೂ, ಚೆನ್ನಾಗಿದ್ದೀನಿ ಚಿಕ್ಕಪ್ಪ. ನಡಿಯ, ಮನೆಗೆ ಹೋಗೋಣ. ಇದು ನಮ್ಮನೆ ಅಲ್ಲ, ನಮ್ಮನೆಗೆ ನಾನಿದ್ದೀನಿ. ಇನ್ಯಾವ ಮನೆಗೆ ಬರಲಿ? ಚಿಕ್ಕನಿಂದ ಬೆಳೆದು ದೊಡ್ಡವನಾದ ಮನೆಗ. ಹ್ಞೂ, ಆ ಮನೆ ತಾನೆ ನಿನ್ನ ಮನೆ? ಇದ್ಯಾರ ಮನೆ? ನಿಮ್ಮ ಮಾವನವ್ರ ಮನೆ ತಾನೆ? ನಮ್ಮ ಮಾವನವ್ರ ಮನೆ ಹೆಂಗಾತೈತೆ ಚಿಕ್ಕಪ್ಪ? ಇದು ನಮ್ಮದು ಮನೆ. ನಮ್ಮ ಮಾವ ನಮ್ಗೆ ಕೊಟ್ಟಿರೋದು, ನಮ್ದಿದು ಮನೆ.
ಲೇ, ಮನೆ ಹಳಿನಾಗೆ ಅವ್ರ ದುಡ್ಕೊಂಡು ಇಲ್ಲೇ ಬಿದ್ದಿದ್ಯಾ ನೀನು? ಹಾಂ, ಮನೆ ಹಳಿನಾಗ ನಾನಾಕಿಲ್ಲ ಅವ್ರ ಮನೆ ಹಳ್ಳಿನಾಗ ಏನಂತ ಮಾತಾಡ್ತಾ ಇದ್ದೀರಿ ಚಿಕ್ಕಪ್ಪ? ನೋಡ, ನನ್ನ ಮಾತು ಕೇಳು, ಇವ್ರ ಸವಾಸ ಸಾಕು, ನಡಿ ನಮ್ಮ ಮನೆಗೆ ನಾವು ಹೋಗೋಣ. ಅವ್ರ ಪಾಡು ಅವ್ರು ಏನಾನ ಮಾಡ್ಕೊಂಡ್ಲೆ. ಆಗಲ್ಲ ಚಿಕ್ಕಪ್ಪ, ನಾನು ಹೆಂಡತಿ ನನ್ನ ಮಕ್ಕಳನ್ನ ಬಿಟ್ಟು ಬರಕತ್ತೈತೆ ನಾನು, ಆಗಲ್ಲ. ಏ, ಅವ್ರು ಇನ್ನೂ ಹಿಂಸೆ ಕೊಡ್ತಾರ ನಿಂಕ? ಯಾರು ಹಿಂಸೆ ಕೊಟ್ಟಿಲ್ಲ, ನಾನೇ ಇನ್ನೂ ಅವ್ರಿಗೆ ಹಿಂಸೆ ಕೊಟ್ಟಿದ್ದೀನಿ, ಯಾರು ಹಿಂಸೆ ಕೊಟ್ಟಿಲ್ಲ ನನಗೆ. ಸರಿ, ಶಾನ್ ಬಗ್ರ ಮೇಲೆ ಅವ್ನು ಶಿವನು ದೊಡ್ಡವನು ಚಿಕ್ಕವನು ಅವ್ರ ಮೇಲೆ ಎಲ್ಲನೂ ಕಂಪ್ಲೇಂಟ್ ಬರ್ಕೊಡು, ನಾನು ಪೊಲೀಸರು ಕಂಪ್ಲೇಂಟ್ ಕೊಡ್ತೀನಿ. ಏನು? ಎಲ್ಲರ ಮೇಲೂ ಕಂಪ್ಲೇಂಟ್ ಬರ್ಕೊಡು, ನಾನು ಪೊಲೀಸರು ಕಂಪ್ಲೇಂಟ್ ಕೊಡ್ತೀನಿ. ತಲೆಗಿಲ್ಲ ನಂಗೆ ಕೆಟ್ಟೋಯ್ತಾ ಚಿಕ್ಕಪ್ಪ ನಿಂಗೆ? ಹಾಂ, ನಾನೇ ಕಂಪ್ಲೇಂಟ್ ಕೊಡಲಿ ಅವ್ರ ಮೇಲೆ? ಲೇ, ಅವ್ರು ಕೊಡಬಾರ್ದು ಕಾಟ ಕೊಡ್ತಾವ್ರೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಬರ್ಕೊಟ ನೀನು? ನಾನು ಬರ್ಕೊಡಲ್ಲ, ನಾನು ಯಾಕೆ ಬರ್ಕೊಡ್ಬೇಕು? ಅವರು ಏನು ತಪ್ಪು ಮಾಡೋರು ಅಂತ ನಾನು ಕಂಪ್ಲೇಂಟ್ ಕೊಡಬೇಕು? ಕಾಫಿ ಏನೋ ಕುಡಿತೀರಾ, ಊಟ ಏನೋ ಮಾಡ್ತೀರಾ? ಲೇ, ನಿನ್ ಕಾಫಿ ನೀರ್ಗ ಊಟಕ್ಕ ನಾನು ಇಲ್ಲಿಗೆ ಬಂದಿಲ್ಲ. ಹ್ಞೂ, ನನ್ನ ಮಾತು ಕೇಳು, ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡು. ಚಿಕ್ಕಪ್ಪ, ನಂಗೆ ಇವಾಗ ತಲೆ ನೋಯ್ತೈತೆ, ಸುಮ್ಮನೆ ನೀವು ಹೇಳಿದ್ದೀನಿ ಹೇಳಿ, ನಂಗೆ ತಲೆ ಕೆಡಿಸ್ಬೇಡ್ರಿ. ಊಟ ತಿಂತೀರಾ, ಕಾಫಿ ಕುಡಿತೀರಾ ಹೇಳ್ರಿ, ನನಗೆ ಯಾವುದು ಬೇಕಾಗಿಲ್ಲ. ಮತ್ತೆ ನಡೀರಿ, ಹೋಗ್ರಿ ನೀವು, ನಂಗೆ ಕೆಲಸ ಐತೆ, ನಮ್ಮದೇ ಹಾಸ್ಕೊಂಡು ಓದ್ಕೊಳ್ಳೋಷ್ಟೈತೆ, ನಿಮ್ಮ ಕತೆ ನಾನೆಲ್ಲಿ ಕೇಳಲಿ? ಬರ್ಕೊಡ ನೀನು, ಯಾವುದಕ್ಕೂ ಒಂದು ಕಂಪ್ಲೇಂಟ್ ಕೊಡೋಣ.
ಓ ನಾಜಪ್ಪ, ನಿಂಗೇನ್ ಮಾರಕ್ಕೇನ್ ತೆತ್ತ ಇಲ್ಲ? ತೆತ್ತ ಇಲ್ಲೇನಪ್ಪ ಮಾರಕ? ಹಾ, ನಿಂಗೆ ಮಾರಕ ತೆತ್ತ ಇದ್ದಿದ್ಕೆ ಇಲ್ಲಿ ಬಂದು ಈ ಕೆಲಸ ಮಾಡ್ತಾ ಇರೋದು ನೀನು. ಬಾಯ್ ಮುಚ್ಚಂಡೋದು ಎಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೆ ತಿಳಿಯದ ನೀನು? ಹಾ, ನಮ್ಮ ಅಪ್ಪನ್ ಕೊಟ್ಟಿರೋ ಮನೆಗೆ ನಿಂತ್ಕೊಂಡು ನಮ್ಮ ಅಪ್ಪನ ಮೇಲೆ ನಮ್ಮ ಅಣ್ಣ ತಮ್ಮನವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಇದೆಯಾ? ಬಾಯ್ ಮುಚ್ಚಂಡು ಹೋಗ್ಬೇಕು ಇಲ್ಲಿಂದ ನೀನು. ನಿನ್ನ ಮಗಂದ ಏನಾರ ತಪ್ಪಿನ ನಿನ್ನ ಮನೆಗೆ ಕರ್ಕೊಂಡು ಹೋಗು, ನಿನ್ನ ಮನೆಗೆ ಕರ್ಕೊಂಡು ಹೋಗಿ ಭದ್ರಿಸ ನೀನು. ನಮ್ಮ ಅಪ್ಪನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತಂದಿದ್ದೆ ಅಂದ್ರೆ ಪಡ್ಕೆ ತಕೊಂಬಂದು ಮಕ ಗೀರ್ಬಿತ್ತೀನಿ ನೋಕ ಕಿತ್ತೋದೋಣ. ನರಿಯಲ್ಲೇ ಇಲ್ಲಿಂದ ನರಿಯ ನೀನು, ಕರ್ಕೊ ಹೋಗ ನಿನ್ ಮಗನ್ನ. ಅವ್ನು ಮಾಡಿರೋ ತಪ್ಪುಗೆ ಇವಾಗೆಲ್ಲ ನಮ್ಗೆ ಅವಮಾನ. ಹುಡುಗ ಕಂಪ್ಲೇಂಟ್ ಕೊಡ್ತಾನಂತೆ, ಕಂಪ್ಲೇಂಟ್ ಕೊರಗ ಲೇ, ಕೊರಗ ಲೇ ನಗು, ಕರ್ಕೋಗ ಕರ್ಕೋಗ. ಏ ನಗು ಹೋಗ ಹೋಗ್ಬಿಡು. ಇವಾಗ ತಾತು ನಿನ್ನಿಂದ ನಮ್ಗೆ ಅವಮಾನ ಆಗಿರೋದು. ಹ್ಞೂ, ಊರಾಗಿನ ಜನ ನೈತಾವ್ರೆ. ಹೋಗಿ ಹೋಗಿ ಶಾನ್ ಬಿಡು ಎಂತ ಅವಳ ಮನೆಗ ಈ ಮಗನ್ ಕೊತ್ತು ಮದುವೆ ಮಾಡ್ನಪ್ಪ, ಬುದ್ಧಿ ಇಲ್ಲ ಅಂತ. ಇವಾಗ ಇವನು ಬಂದವನೆ ಕಂಪ್ಲೇಂಟ್ ಕೊಡ್ತೀನಿ ಅಂತ. ನಿಮ್ಮ ಅಕ್ಕಸ್ ಬೆಂಕಿತ್ತ.
ಸರಸ್ವತಿ, ಸುಮ್ಮನೆ ಸುಮ್ಮನೆ ಇರು, ನಾನು ಮಾತಾಡಿ ಕಳಿಸ್ತೀನಿ.
ನಿನ್ನ ಮಗನ ಮೇಲೆ ಅಷ್ಟೊಂದು ಪ್ರೀತಿ ಇದ್ದಿದ್ರೆ ನೀನು ನಿನ್ನೆ ಆಪತ್ತಿಗೆ ದುಡ್ಡು ಕತ್ತಿ ನಿಮ್ಮ ಮನೆಗೆ ಕರ್ಕೊಂಬರೋದು ಕರ್ಕೊಂಬರೋದು ನಿನ್ನ ಮನೆಕನೆ ಯಾರು ಬೇಡ ಅಂತ ಹೇಳಿರು? ಇವಾಗ ಬಂದವ್ ತಲೆ ಈ ಅಪ್ಪನ ಕಂಪ್ಲೇಂಟ್ ಬಡ ಹೊಡ್ಬೇಕಂತೆ, ಈ ಅಪ್ಪನ ಹೋಗಿ ತಾತಣ್ಣಗ ಕಂಪ್ಲೇಂಟ್ ಕೊಡ್ತಾನಂತೆ. ಯಾವಲ್ಲೇ ಇವ
ನೀವೆಲ್ಲರೂ ಸೇರ್ಕೊಂಡು ಅಷ್ಟು ಹಿಂಸೆ ಕೊಟ್ಟಿರೋದಕ್ಕೆ ಅವನು ವಿಷ ಕೊಡ್ತಿರೋದು.
ಇಲ್ಲೇ ನಿಂತವನಲ್ಲ ದೆವ್ವ ನಿಂತವನ್ಗೆ, ಅವನ್ನೇ ಕೇಳು ಕೇಳು ಅವನನ್ನೇ ಯಾರು ಇಂತಗ್ ತೊತ್ರು ಅಂತ.
ಅವನೇನು ಕೇಳ್ತಾನೆ? ಅವನೇನು ಕೇಳ್ತಾನೆ ಹೇಳು? ಅವನೇನು ಹೇಳಲ್ಲ.
ಮನೆಗೆ ಕರ್ಕೊ ಹೋಗಿ ಕೂರ್ಸ್ಕೊಂಡು ಏನ ನಿಮಿಷ ಕೊತ್ತರಪ್ಪ ಅಂತ ಕೇಳು. ಕರ್ಕೊ ಹೋಗು ಮನೆಕ, ಕರ್ಕೊ ಹೋಗು ಮನೆಕ. ನಮ್ಮ ಮನೆಗೆ ಬಂದು ಹಿಂಗೆಲ್ಲ ಮಾತಾಡಿ ಅಂದ್ರೆ ನಾನು ಅಷ್ಟೇನಾ? ನಾನು ಸುಮ್ಮನೆ ಇರಲ್ಲ ಅಷ್ಟೇ. ನನ್ನ ತಮ್ಮನವರು ನಮ್ಮ ಅಣ್ಣವ್ರು ಬಂದವ್ರಂದ್ರೆ ನಿಂಕ ಇನ್ನು ಕೈ ಕಾಲು ಮುಟ್ಟಿ ಕಳಿಸ್ತಾರೆ ಅಷ್ಟೇನಾ. ಇವಾಗ ಒಂದು ಕೈ ಇಲ್ಲ, ಇನ್ನಿರೋ ಕೈನ ಕಾಲ್ನ ಮುಟ್ಟಿ ಕಳಿಸ್ತಾರೆ. ನಮ್ಮ ಚಿತ್ತಣ್ಣ ಸಾಕು ನಿಂಕ, ಬಾಯ್ ಮುಚ್ಚಂಡು ಹೋಗ್ಬೇಕು ನೀನು. ಏನಗು ಅದೇನಂತ ಹೇಳೋಗು ನಿಮ್ ಚಿಕ್ಕಪ್ಪನ್ಕ ಹೇಳೋಗು, ಎಷ್ಟೆಷ್ಟು ಹೊಡೆದ್ರು ಎಷ್ಟೆಷ್ಟು ಬೈದ್ರು ಅವರೇ ವಿಷಯ ಕುರ್ಸ್ಬಿಟ್ರು ಅಂತ ಹೇಳೋಗು. ಹ್ಞೂ
ನೋಡ್ದಾ ಎಷ್ಟು ಮಾತಾಡ್ತೀಯ ನೀನು?
ಇನ್ನು ಮಾತಾಡ್ತೀರ ಬಿಟ್ಟು ಬಿತ್ತಡ? ನೀ ಎತ್ತಾಗಿಡೋರ್ ಮೇಲೆ ಇಲ್ದಿದ್ದೆಲ್ಲ ದುಡುಗ್ಲಂತೆಲ್ಲ ಮಾತಾಡ್ತೀರ ಬಿಟ್ಟಿತ್ತಾರಲ್ಲ? ಹಾ ಮಾತಾಡಿರ ಬಿತ್ತಾರ? ನಮ್ಮ ಅಪ್ಪನ ದೇವಡೆ ಅಂತ ಅವನೇ, ಆ ಅಪ್ಪನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತಂದ್ರೆ ಸುಮ್ಮನೆ ಬಿಟ್ಟು ಬಿಟ್ಟಾಡ ನಿನ್ನ. ಇವನ್ಕ ದುಡಾಂಕಳ ಜಾಸ್ತಿ ಆಗಿ ಮಾಡ್ಕೊಂಡಿರೋದು ಇವನು.
ಚಿಕ್ಕಪ್ಪ, ನನ್ನ ಪಾಡಕ್ಕೆ ನಾನು ನೆಮ್ಮದಿಯಾಗಿರಕ್ಕೆ ಬಿಡ್ತೀರಾ? ಇವಾಗೇನೋ ಎಲ್ಲ ಒಂದು ಕಡೆಯಿಂದ ಹಂಗೆ ಸುಧಾರಿಸ್ಕೊಂತೈತೆ. ಯಾಕೆ ಸುಮ್ಮನೆ ಅದಕ್ಕೆ ಬಂದು ಇದು ಮಾಡ್ತೀರಾ ನೀವು? ಉರಿತಾ ಇರೋ ಬೆಂಕಿಗೆ ಯಾಕೆ ತುಪ್ಪ ಸುರಿತೀರಾ? ನಮ್ಮ ಸಂಸಾರ ನಮ್ಮಿಷ್ಟ, ನಾವೇನೋ ಮಾಡ್ಕೊಂತೀರಿ, ನಿಮ್ಮ ಪಾಡಿಗೆ ನೀವು ನೋಡ್ಕೋಗ್ರಿ. ನನಗೆ ತಿಳಿದಲೇ ನೀನು ಬಂದಿರ್ತೀಯ ಇಲ್ಲಿಗಂತ ನನಗೆ ತಿಳಿದು. ನಾನು ಹೇಳಿಲ್ಲೇನಾ ನನ್ನ ಮಕ್ಕಳ ಸುದ್ದಿಗೆ ಬರಬೇಡ ಅಂತ? ನಾನು ಹೇಳಿಲ್ಲ? ಹಾಂ, ಯಾವುದೇ ಕಾರಣಕ್ಕೂ ನೀನು ನನ್ನ ಮಗನ ಸುದ್ದಿಗೆ ಬರ್ಕೊಡ್ದು. ನನ್ನ ಮಗಳ ಮನೆಗೆ ಹೋಗಕ್ಕೆ ನಿನ್ನ ಕೈಲಿ ಆಗೋದಿಲ್ಲ ಬಿಡು, ಸರಿಯಾಗಿ ಬಾರ್ಸ್ ಕಳಿಸ್ತಾರೆ. ಇಲ್ಲಿ ಬಂದು ಇವನ್ ತಲೆ ಕೆಡಿಸ್ತೈತ್ಯಾ? ಹಾಂ, ನಾನು ಆವಾಗೇನೆ ಹೇಳಿದ್ದೀನಿ ನನ್ನ ಮಗನ ಸುದ್ದಿಗೆ ಬರಬೇಡ ಅಂತ. ನಡಿಯೋ ಮನೆಕ, ನಡಿ ಮನೆಕ. ಏನಾಗ್ತಿರ್ದು ನಿಮ್ಗೆಲ್ಲನೂ? ನೀವು ಬದುಕಲ್ಲ, ಬದುಕೋರ್ಗೂ ಬಿಡಲ್ಲಲ್ಲೋ. ಯಾಕ್ರು ನನ್ನ ಮಗನ ನಾಲ್ಕು ಜನಕ್ಕೆ ಕಾಣಂಗೆ ಬದುಕ್ತಾವನಲ್ಲಪ್ಪ ಅಂತ ಹೇಳ್ಬಿಟ್ಟು ನಾನು ಕನ್ಸು ಕಾಣ್ತಾ ಇದ್ರೆ ಈ ಕಿತ್ತೋದು ನನ್ನ ಮಗನು ಈ ಕೆಲಸ ಮಾಡಿದ್ನು. ಇವಾಗ ಅವನು ನಿನ್ನ ದಾರಿ ತಪ್ಪಿಸ್ಬೇಕು ಅಂತ ಬಂದಿದ್ಯಾ? ಹಾಂ,
ಕಂಪ್ಲೇಂಟ್ ಕೊಟ್ಟಾಳಂತೆ ಕಾಮಾಚಮ್ಮ. ಹ್ಮ್ ನಿನ್ನ ಮೈದುನ ನಮ್ಮ ಅಪ್ಪನ ಮೇಲೆ ಕಂಪ್ಲೇಂಟ್ ಕೊಟ್ಟಾನಂತೆ.
ಆ ಕಂಪ್ಲೇಂಟ್ ಬರೆಯೋಕೆ ಪೇಪರ್ ತಗೊಳಕ ಕಾಸುಗಳೇನವ ಜೋಬಗ? ಅವೇನ ಜೋಬಗ? ನಡಿಯ ಲೇ, ನಡಿಯ ಮನೆಕ. ಅದಕ್ಕೆ ನಿಂಗೆ ಯಾಕತ್ಕೆ ಹೆಂಗ್ಸ್ರು ಹೆಂಗ್ಸ್ರಂಗಿರ್ರಿ ನೀವು. ಲೇ ಬಾಯ್ ಮುಚ್ಕೊಂಡು ನಡಿಬೇಕು ಮನೆಕ. ಲೇ ಯಾವನೋ ರಘುವ, ಇವನು ಹೇಳಿದ ಮಾತು ಯಾವುದು ನಿನ್ನ ತಲೆಗೆ ಹಾಕೊಂಬೇಡ. ನಿನ್ನ ಕೆಲಸ ನೀನು ಎಷ್ಟು ಅಷ್ಟು ನೋಡು. ಇವನು ಮಾತೇನೋ ಕೇಳಿದ್ದೆ ಅಂದರೆ ಬೀದಿಗೆ ಬತ್ತೀಯ ನೀನು? ಇಲ್ಲ ಹೇಳಮ್ಮ, ನಂದೇ ನಂಗೆ ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ. ನೀ ಅಪ್ಪನ ಮಾತೆಲ್ಲ ನಾನು ಕೇಳಿ. ನಡಿಯೋ, ನನ್ನ ಮಗನ ಸುತ್ತಿಕಾಗ ನಾ ಬಂದಿದ್ದೆ ಅಂದರೆ ನೋಡು ಚೆನ್ನಾಗಿರಲ್ಲ ನೋಡೋ ರಜಾ. ನಡಿ, ಒಳ್ಳೆ ಮಾತನ್ನ ಹೇಳ್ತೈತೆ, ನಡಿ ಮನೆಕ. ಎಲ್ಲ ಅದಕ್ಕೂ ಅಡ್ಡ ಬತ್ತಿಯಲ್ಲ ಅದಕ್ಕೆ ನೀನು ಬಾಯಿ ಮುಚ್ಕೊಂಡು ನಡಿಬೇಕು. ಲೇ ಅಪ್ಪ ಸ್ವಾಮಿ, ಅವನು ಹೇಳಿರೋ ಮಾತೆಲ್ಲ ತಲೆಕಾಕೊಂಡು ಏನಾದರೂ ಇದು ಮಾಡಿದ್ಯಾ? ಬಾಯಿ ಮುಚ್ಕೊಂಡು ನಿನ್ನ ಕೆಲಸ ಎಷ್ಟು ಅಷ್ಟು ನೋಡ್ಕೊ. ಅಪ್ಪನೇನೋ ಆಫೀಸ್ಗೆ ಹೋಗಿ ಕೆಲಸ ಕೊಡಿಸ್ತೀನಿ ಅಂತ ಹೇಳೋನೆ, ಅದ್ರ ಕಡೆ ಗಮನ ಕೊಡು. ನೀನು ಎಷ್ಟೋ ನಿನ್ನ ಕೆಲಸ ಎಷ್ಟೋ ನೋಡ್ಕೊ. ಹಿಂಗೆಲ್ಲ ಆದ್ರೆ ಇಂಥ ಹುಳುಗಳು ಬರ್ತವೆ ದಾರಿ ತಪ್ಸಕ್ಕ. ನೀನೊಬ್ಬನ ಕರೆಕ್ಟಾಗಿದ್ದಿದ್ರೆ ಇಂಥ ಹುಳುಗಳು ಮನೆಗೆ ನುಗ್ಗೋದೇನಿತ್ತು? ಲೇ ಅವ್ನು ಹೇಳಿರೋದು ನೀನು ಯಾವ್ದು ತಲೆಕಾಕೊಂಬಿಡೆ.
ಮತ್ತೆ ನೋಡ ಹೆಂಗೆ ಹೇಳ್ತಾಳೆ ನಮ್ಮ ಅಪ್ಪನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ.
ಹಾಂ ಕೊಟ್ಟ ಅವ್ನ ಮಕ್ ನೋಡು, ಅವನ ಮಕ್ ನೋಡು, ಅವ್ನು ಕೊಟ್ಟು ಹೋಗೋ. ನಿಮ್ಮ ಮಾವನವ್ರ ಮನೆ ಹತ್ರಕ್ಕೆ ಹೋಗಿ ಯಾವಾಗ ಓದ್ತೀಯಮ್ಮವ ಬೆಂಗ್ಳೂರ್ಗೆ ಅಂತ ಕೇಳೋಗೋ, ಕೇಳೋಗೋ. ಇರೋ ಕೆಲಸನೂ ಕಲ್ಕೊಂಡೆಯ? ಹ್ಞೂ ಓದ್ತೀನಿ ನಮ್ಮ, ಊಟ ಮಾಡಿಬಿಟ್ಟು ಓದ್ತೀನಿ. ಹೋಗು. ಅಲ್ಲಿಲ್ಲ ಅಂತಂದ್ರೆ ತ್ವಾಟದ ಹತ್ರಕ್ಕೆ ಹೋಗು. ತ್ವಾಟದ ಹತ್ರ ಏನಾಗತ್ತೆ ಏನು ಅಂತ ಏನೋ ಯೋಚನೆ ಅದ ನಿಂಕ? ಹಾಂ, ಹ್ಮ್, ಏನು ಬೆಳೆ ಇಕ್ಕಿಲ್ಲಮ್ಮ, ಹಂಗೆ ಬಿಟ್ಟಿದ್ದೀನಲ್ಲ. ಫಸ್ಟ್ ಏನಾದರೂ ಬೆಳೆ ಇಕ್ಕು. ಏ, ಏನು ಮಕ್ಕಳು ಉಟ್ಬಿಟ್ರಪ್ಪ. ಥು. ಸರಸ್ವತಿ ನಡಿ, ಊಟಕ್ಕೆ ನಡಿ.
ನಗು ನಾಜಪ್ನ ನಿಂತಿದ್ರೆ ನಮ್ಮ ಮನೆ ಕಡೆ ಬಂದ್ರೆ ನಾನಂತೂ ಸುಮ್ಮನೆ ಇರಲ್ಲ ನೋಕ.
ಬರಲ್ಲ ನಡಿಯೇ. ಮುಂದುವರಿಯುವುದು.